ಹಲೋ ಎವ್ರಿವನ್, 46ನೇ ಪ್ರಶ್ನೆಯನ್ನ ನೋಡೋಣ. ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ನಿರ್ಧರಿಸಲು ಸಹಾಯಕವಾಗುವ ಅಂಶ ಯಾವುದು? ಮೊದಲನೆಯದು ವಿದ್ಯುತ್ ಪ್ರವಾಹದ ಪರಿಮಾಣ. ಒಂದು ವೇಳೆ ವಿದ್ಯುತ್ ಪ್ರವಾಹ ಅಲ್ಲಿ ಉಂಟಾಗ್ತಾ ಇರುವಂತಹ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತಾ ಹೋದ್ರೆ ಅದರಿಂದ ಉಂಟಾಗುವಂತಹ ಕಾಂತಕ್ಷೇತ್ರವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಅಥವಾ ಬಲವಾದ ವಿದ್ಯುತ್ ಪ್ರವಾಹದಿಂದ ಬಲವಾದ ಕಾಂತಕ್ಷೇತ್ರ ಉಂಟಾಗತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಸುರುಳಿಯಲ್ಲಿ ತಿರುವುಗಳ ಸಂಖ್ಯೆ, ಈಗ ಸೊಲೆನಾಯ್ಡ್ ನಂತಹ ಇದನ್ನ ತಗೊಂಡ್ರೆ ವಾಹಕವನ್ನ ನಾವು ಕಾಯಿಲ್ ಮಾಡಿ ಇಟ್ಟಿರೋದು, ಅಲ್ಲಿ ಸುರುಳಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋದ ಹಾಗೆ ಅಲ್ಲಿ ತಿರುವುಗಳ ಸಂಖ್ಯೆ ಹೆಚ್ಚಾಗ್ತಾ ಹೋದಾಗೆ ಅಲ್ಲಿ ಕಾಂತಕ್ಷೇತ್ರ ಉಂಟಾಗುವಂತಹ ಕಾಂತಕ್ಷೇತ್ರ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೇನೆ ನಾವು ಅಲ್ಲಿ ತಿರುವುಗಳ ಸಂಖ್ಯೆಯನ್ನ ಕಾಂತಕ್ಷೇತ್ರ ನೇರವಾಗಿ ಅವಲಂಬಿಸಿದೆ, ಅಂದ್ರೆ ಎನ್ ಅನ್ನೋದು ಮ್ಯಾಗ್ನೆಟಿಕ್ ಫೀಲ್ಡ್ ಅಥವಾ ಕಾಂತಕ್ಷೇತ್ರಕ್ಕೆ ನೇರಾನುಪಾತದಲ್ಲಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿದೀವಿ. ಸೊ ಸುರುಳಿಗಳ ತಿರುವುಗಳ ಸಂಖ್ಯೆ ಹೆಚ್ಚಾದ ಹಾಗೆ ಕಾಂತಕ್ಷೇತ್ರ ಹೆಚ್ಚಾಗ್ತಾ ಹೋಗತ್ತೆ ಅನ್ನೋದು ನಮ್ಗಿಲ್ಲಿ ಅರ್ಥ ಆಗತ್ತೆ. ಇನ್ನು ಕೋರ್ ವಸ್ತು ಅಂದ್ರೆ ಆ ಸುರುಳಿಯ ಒಳಗಡೆಗೆ ಸೊಲೆನಾಯ್ಡ್ನ ಒಳಗಡೆಗೆ ಮೃದುವಾದ ಕಬ್ಬಿಣದಂತಹ ತುಂಡನ್ನ ಇರಿಸಿದಾಗ ಅಲ್ಲಿ ಕಾಂತಕ್ಷೇತ್ರ ಹೆಚ್ಚಿನ ಪ್ರಮಾಣದ ಕಾಂತಕ್ಷೇತ್ರವನ್ನ ನಾವು ಉಂಟು ಮಾಡೋದಿಕ್ಕೆ ಸಾಧ್ಯ. ವಿದ್ಯುತ್ ಕಾಂತೀಯ ಪರಿಣಾಮವನ್ನ ನಾವಿಲ್ಲಿ ನೋಡಬಹುದು. ಹಾಗೆ ವಾಹಕದಿಂದ ದೂರ ಹೆಚ್ಚಾಗ್ತಾ ಹೋದಾಗೆ ಅಲ್ಲಿ ಕಾಂತಕ್ಷೇತ್ರ ಕಡಿಮೆ ಆಗ್ತಾ ಬರತ್ತೆ. ಕಾಂತದ ಹತ್ತತ್ರ ಕಾಂತಕ್ಷೇತ್ರಗಳು ಜಾಸ್ತಿ ಇರತ್ತೆ. ಅಂದ್ರೆ ವಿದ್ಯುತ್ ಪ್ರವಾಹ ಆಗ್ತಾ ಇರುವಂತಹ ವಾಹಕ ಕೂಡ ಒಂದು ಮ್ಯಾಗ್ನೆಟ್ ನ ತರ, ಕಾಂತದ ತರ ವರ್ತಿಸತ್ತೆ. ಸೊ ಅದರಿಂದ ದೂರ ಹೆಚ್ಚಾಗ್ತಾ ಹೋದ ಹಾಗೆ ಏನು ಕಾಂತಕ್ಷೇತ್ರ ಕಡಿಮೆ ಆಗೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಇವಿಷ್ಟು ಅಂಶಗಳು ಕಾಂತಕ್ಷೇತ್ರದ ಶಕ್ತಿಯನ್ನ ನಿರ್ಧಾರ ಮಾಡೋದಕ್ಕೆ ಸಹಾಯ ಮಾಡುವಂತಹ ಅಂಶಗಳಾಗಿರತ್ತೆ.